ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ShivaLeela creative adda ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಯಶಸ್ವಿನಿ ಸ್ಕೀಮ್, ಯಶಸ್ವಿನಿ ಕಾರ್ಡ್ ಇದ್ದರೆ ಏನೆಲ್ಲ ಯೂಸ್ ಆಗುತ್ತೆ ಪ್ರೈವೇಟ್ ಹಾಸ್ಪಿಟಲಲ್ಲಿ ಅನ್ನೋದ್ರ ಬಗ್ಗೆ ಕನ್ನಡದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ. ಯಶಸ್ವಿನಿ ಕಾರ್ಡು ಯಶಸ್ವಿನಿ ಕಾರ್ಡ್ ಮೊದಲಿಗೆ ಎಲ್ಲಿ ಮಾಡಿಕೊಡ್ತಾರೆ, ಯಾರಿಗೆ ಮಾಡಿಕೊಡ್ತಾರೆ, ಎಲ್ಲಿ ಸಿಗುತ್ತೆ? ಯಶಸ್ವಿನಿ ಕಾರ್ಡ್ ಬಂದು ಮೊದಲನೇದು ಹಾಲಿನ ಡೈರಿ, ಗೌರ್ಮೆಂಟ್ ಹಾಲಿನ ಡೈರಿನಲ್ಲಿ ಏನಾದರೂ ಮೆಂಬರ್ ಆಗಿದ್ದರೆ ಅಥವಾ ಹಾಲು ಹಾಕ್ತಿದ್ರೆ ಅಂಥವ್ರಿಗೆ ಯಶಸ್ವಿನಿ ಕಾರ್ಡನ್ನ ಮಾಡಿಕೊಡ್ತಾರೆ. ಎಲ್ಲರಿಗೂ ಯಶಸ್ವಿನಿ ಕಾರ್ಡ್ ಬರೋದಿಲ್ಲ. ಸೆಕೆಂಡ್ ಒನ್ ಇನ್ನೊಂದು ಎಲ್ಲಿ ಮಾಡಿಕೊಡ್ತಾರೆ ಅಂದರೆ ರೇಷ್ಮೆ ಇಲಾಖೆಯಲ್ಲಿ. ರೇಷ್ಮೆ ಏನು ಬೆಳೆದವ್ರು ಮಾರಾಟ ಮಾಡೋಕ್ಕೆ ಹೋಗ್ತಿರ್ತಾರೆ, ಅವರು ಮೆಂಬರ್ ಆಗಿದ್ದರೆ ಅಲ್ಲಿಯೂ ಕೂಡ ಕೆಲವೊಂದು ಕಡೆ ಯಶಸ್ವಿನಿ ಕಾರ್ಡನ್ನ ಮಾಡಿಕೊಡ್ತಾರೆ. ಅಲ್ಲಿ ವಿಚಾರಿಸಿ ನೀವು ಯಶಸ್ವಿನಿ ಕಾರ್ಡನ್ನ ಮಾಡಿಸ್ಕೋಬೋದು. ಅದು ಇವಾಗ ಬಂದು ಈ ತಿಂಗಳು ಬಂದು ಜೂನ್ ಅಲ್ವಾ, ಸೊ ಮಾರ್ಚಲ್ಲೇ ಎಂಡ್ ಆಗಿತ್ತು. ಸೊ ಏಪ್ರಿಲಿಂದ ಹೊಸ ಯಶಸ್ವಿನಿ ಕಾರ್ಡ್ ಜನ್ರೇಟ್ ಆಗಿದೆ, ರಿನ್ಯೂವಲ್ ಆಗಿರೋದು. ಈಗ ಸದ್ಯಕ್ಕೆ ಯಶಸ್ವಿನಿ ಕಾರ್ಡ್ ಮಾಡಿಕೊಡೋದನ್ನು ಸ್ಟಾಪ್ ಮಾಡಿದ್ದಾರೆ. ನೀವು ಬೇಕಿದ್ದರೆ ವಿಚಾರಿಸಿ ಒಂದು ಸರಿ, ಅವ್ರು ಮತ್ತೆ ಏನಾದರೂ ಕಾರ್ಡನ್ನ ಮಾಡಿಕೊಡೋ ಹಾಗಿದ್ದರೆ ನೀವು ಡಾಕ್ಯುಮೆಂಟ್, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಜನ ಇದ್ದಾರೆ ಅದನ್ನೆಲ್ಲ ವಿಚಾರಿಸ್ಕೊಂಡು ಕೇಳಿಕೊಂಡು ಯಶಸ್ವಿನಿ ಕಾರ್ಡ್ ಮಾಡಿಸ್ಕೋಬೋದು. ಅದಕ್ಕೇನು ತುಂಬ ದುಡ್ಡು ಖರ್ಚಾಗಲ್ಲ, ಐನೂರು ಆರುನೂರು ರೂಪಾಯಿ ಕಟ್ಟಿಸ್ಕೊಳ್ಬೋದೇನೋ ಅಷ್ಟೇ. ಈಗ ಈ ಕಾರ್ಡ್ ಇದ್ದವ್ರಿಗೆ ಹೇಗೆ ಯೂಸ್ ಆಗುತ್ತೆ ಪ್ರೈವೇಟ್ ಹಾಸ್ಪಿಟಲಲ್ಲಿ? ನಾನು ಆಗಲೇ ಹೇಳ್ದಾಗೆ ರೇಷನ್ ಕಾರ್ಡು, ಆಯುಷ್ಮಾನ್ ಕಾರ್ಡ್ ಏನು ಪ್ರೈವೇಟ್ ಹಾಸ್ಪಿಟ್ಲ್ ಯಾವ ಹಾಸ್ಪಿಟ್ಲ್ ಟೈಅಪ್ ಮಾಡ್ಕೊಂಡಿರ್ತಾರೋ ಅಲ್ಲಿಗೋದರೆ ಮಾತ್ರನೇ ಟ್ರೀಟ್ಮೆಂಟ್ ಹೇಗೆ ಫ್ರೀ ಇತ್ತೋ ಅದೇ ಥರ ಸೇಮ್ ಇದು ಕೂಡ ಯಶಸ್ವಿನಿ ಸ್ಕೀಮ್ನ ಯಾವ ಪ್ರೈವೇಟ್ ಹಾಸ್ಪಿಟಲ್ನವರು ಟೈಅಪ್ ಮಾಡ್ಕೊಂಡಿರ್ತಾರೋ ಅಲ್ಲಿಗೋದರೆ ಮಾತ್ರನೇ ಯಶಸ್ವಿನಿ ಸ್ಕೀಮ್ದು ಕೂಡ ನಿಮಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಸಿಗೋದು. ಇದು ಕೂಡ ಅಷ್ಟೇ, ಮೆಡಿಕಲ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಆಪ್ರೇಷನ್ಗಳಿಗೆ ಸರ್ಜರೀಸ್ ಆಗಿರ್ಬೋದು, ಎರಡಕ್ಕೂ ಫ್ರೀ ಟ್ರೀಟ್ಮೆಂಟ್ ಸಿಗುತ್ತೆ. ಇದರಲ್ಲಿ ನೀವು ಆಪ್ರೇಷನ್ಗೆ ರೆಫರಲ್ ಲೆಟರ್ ಅಂತ ಹೋಗಿ ತಗೊಬರೋ ಅವಶ್ಯಕತೆ ಇರೋದಿಲ್ಲ. ಯಶಸ್ವಿನಿ ಕಾರ್ಡ್ ಇದ್ದರೆ, Yashaswini card, Aadhaar card, ration card ಇದ್ದರೆ ಸಾಕು. ಪೇಷಂಟ್ದು ಅಲ್ಲೇ ಮಾಡಿಕೊಂಡು ಅವರೇ ಡೈರೆಕ್ಟಾಗಿ ಹಾಗೇ ಫ್ರೀ ಮಾಡಿ ಕೊಡ್ತಾರೆ ನಿಮಗೆ. ಬೇರೆ ತಾಲೂಕಿಗೆ ಹೋಗಿ ಲೆಟ್ರ್ ತರಬೇಕು, ಇದಕ್ಕೆ ಆಮೇಲೆ ಅಪ್ಲೈ ಮಾಡಬೇಕು, ಆ ಥರ ಏನಿಲ್ಲ. ಮತ್ತು ಇನ್ನೊಂದು ಮೇಯ್ನ್ ಏನಂದರೆ, ಇದು ಕೂಡ ಯಾವ ಸ್ಪೆಷಾಲಿಟಿಗೆ ಅವರು ಟೈಅಪ್ ಆಗಿರ್ತಾರೆ, ನಿಮಗೆ ಆ ತೊಂದರೆಯಲ್ಲಿ ಅವರು ಟೈಅಪ್ ಆಗಿದ್ದರೆ ಮಾತ್ರನೇ ಅದು ಬರುತ್ತೆ. ಎಲ್ಲ ತೊಂದರೆಗೂ ಇದು ಕೂಡ ಬರಲ್ಲ. ಅವ್ರ ಹಾಸ್ಪಿಟ್ಲವ್ರು ಏನಕ್ಕೆ ಟೈಅಪ್ ಆಗಿರ್ತಾರೆ ಅನ್ನೋದ್ರ ಬಗ್ಗೆ ನೀವು ಅಡ್ಮಿಷನ್ ಆಗೋದಕ್ಕೂ ಮುಂಚೆ ಕಾರ್ಡ್ ತೊಗೊಂಡೋಗಿ ನಿಮ್ಮ ಪೇಷಂಟ್ಗಿರೋ ತೊಂದರೆ ಎಲ್ಲ ವಿಚಾರಿಸ್ಕೊಂಡು, ಈ ತೊಂದರೆಗೆ ಇಲ್ಲಿ ಫ್ರೀ ಬರುತ್ತಾ ಬರಲ್ವಾ ಅಂತೆಲ್ಲ ವಿಚಾರಿಸ್ಕೊಂಡು ಅಡ್ಮಿಷನ್ ಆದರೆ ಯಶಸ್ವಿನಿ ಕಾರ್ಡಿಂದ ಫ್ರೀ ಟ್ರೀಟ್ಮೆಂಟ್ ಇರುತ್ತೆ.
ಮತ್ತು ಇನ್ನೊಂದು ಮೇಯ್ನು ಇದರಲ್ಲಿ ನಮಗೆ ಯೂಸ್ ಆಗೋದು ಏನಂದರೆ, ಈಗ ಅಡ್ಮಿಷನ್ ಆಗಿಬಿಟ್ಟಿರ್ತೀರ, ನಿಮ್ಗೆ ಅದು ಆದಮೇಲೆ ಗೊತ್ತಾಗುತ್ತೆ ಈ ಹಾಸ್ಪಿಟ್ಲಲ್ಲಿ ಯಶಸ್ವಿನಿ ಸ್ಕೀಮ್ ಇದೆ, ನಮ್ಮ ಹತ್ರನೂ ಕಾರ್ಡ್ ಇದೆ, ಅದು ಅದರಿಂದ ಯೂಸ್ ಆಗ್ಬೋದು ಅಂತ. ಆವಾಗ ನೀವು ತೊಗೊಂಡೋಗ್ಬಿಟ್ಟು ಅಡ್ಮಿಷನ್ ಆಗಿ ಎರಡು ಮೂರು ದಿನ ಅಥವಾ ನಾಳೆ ಡಿಸ್ಚಾರ್ಜ್ ಇದೆ ಅನ್ನೋವಾಗ್ಲೂ ಕೂಡ ತೊಗೊಂಡೋಗ್ಬಿಟ್ಟು ನಮ್ಮ ಹತ್ರ ಕಾರ್ಡ್ ಇದೆ ಅಂತ ಕೇಳಿದ್ರೆ ಆಗಲೂ ಕೂಡ ಅವರು ಅದನ್ನು ಅಪ್ಲೈ ಮಾಡಿ ಫ್ರೀ ಮಾಡಿಕೊಡ್ಬೋದು. ಬಟ್ ಏನು ಡೇ ಒನ್ನಿಂದ ಅಡ್ಮಿಷನ್ ಆಗಿದ್ರಿ, ಅದು ಅಮೌಂಟು ರೀಫಂಡ್ ಮಾಡಿಕೊಡೋದು ಬಿಡೋದು ನೀವು ಹಾಸ್ಪಿಟ್ಲ್ ಅವ್ರ ಜೊತೆನೇ ವಿಚಾರಿಸಿ ಮಾತಾಡ್ಕೋಬೇಕು. ಕೆಲವೊಂದು ಕಡೆ ಮಾಡಿಕೊಡ್ತಾರೆ, ಕೆಲವೊಂದು ಕಡೆ ಕೊಡೋದಿಲ್ಲ. ಅದನ್ನು ಅದ್ರ ಬಗ್ಗೆ ನೀವು ಒಂದು ಹಾಸ್ಪಿಟ್ಲಲ್ಲೇ, ನೀವು ಯಾವ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗ್ತೀರೋ ಅಲ್ಲೇ ನೀವು ವಿಚಾರಿಸ್ಕೋಬೇಕು. ಆಪ್ರೇಷನ್ ಆದರೂ ಕೂಡ ಅಷ್ಟೇ, ಎಮರ್ಜೆನ್ಸಿ ಏನೋ ಆಪ್ರೇಷನ್ ಮಾಡಿಬಿಡ್ತಾರೆ, ನೀವು ಅದಾದಮೇಲೆ ಕಾರ್ಡ್ ತೊಗೊಬರ್ತೀರ ನಮ್ಮ ಹತ್ರ ಕಾರ್ಡ್ ಇದೆ ಅಂತ. ಆಪ್ರೇಷನ್ ಆದಮೇಲೂ ಕೂಡ ಯಶಸ್ವಿನಿ ಸ್ಕೀಮಲ್ಲಿ ಅಪ್ಲೈ ಮಾಡಿ ಅಪ್ರೂವಲ್ ತೊಗೊಂಡು ನಿಮ್ಗೆ ಅದಾದಮೇಲೂ ಕೂಡ ಫ್ರೀ ಮಾಡಿ ಕೊಡ್ತಾರೆ. ಅದ್ರ ಬಗ್ಗೆನೂ ಅಷ್ಟೇ ನೀವು ವಿಚಾರಿಸ್ಕೋಬೇಕು. ಹಾಸ್ಪಿಟ್ಲಲ್ಲಿ ಯಾವ ಹಾಸ್ಪಿಟ್ಲಲ್ಲಿ ಅಡ್ಮಿಷನ್ ಆಗ್ತೀರ ಅಲ್ಲಿ ವಿಚಾರಿಸ್ಕೊಂಡು ಅಪ್ಲೈ ಮಾಡಿಕೊಂಡು ನೀವು ಯಶಸ್ವಿನಿ ಯಶಸ್ವಿನಿ ಸ್ಕೀಮಲ್ಲಿ ಫ್ರೀಯಾಗಿ ಟ್ರೀಟ್ಮೆಂಟ್ ತೊಗೋಬೋದು. ಇದರಲ್ಲೂ ಕೂಡ ಅವರು ಎಕ್ಸ್ಟ್ರಾ ಪೇಮೆಂಟ್ ಕೇಳಿ ಕೆಲವೊಂದು ಕಡೆ ಎಕ್ಸ್ಟ್ರಾ ಪೇಮೆಂಟ್ ಕೇಳ್ಬೋದು. ಅಲ್ಲಿಂದ ಅಪ್ರೂವಲ್ ಬರೋದು ಇಷ್ಟೇ ಅಮೌಂಟು, ನಿಮ್ಮ ಆಪ್ರೇಷನ್ಗೆ ಇಷ್ಟು ಖರ್ಚಾಗುತ್ತೆ, ನೀವು ಇನ್ನೂ ಎಕ್ಸ್ಟ್ರಾ ಇಷ್ಟು ಕಟ್ಟಬೇಕಾಗುತ್ತೆ ಅಂತೆಲ್ಲ. ಸೊ ನೀವು ಅದಕ್ಕೆಲ್ಲ ಒಪ್ಕೊಳ್ಳೋದಕ್ಕೆ ಹೋಗಬೇಡಿ. ಅಲ್ಲಿಂದ ಎಷ್ಟು ಬರುತ್ತೆ ಅವ್ರು ಅಷ್ಟಕ್ಕೇ ಫ್ರೀ ಮಾಡಿ ಕೊಡಬೇಕು. ಆ ಎಕ್ಸ್ಟ್ರಾ ಅಮೌಂಟೆಲ್ಲ ಪೇ ಮಾಡೋಕ್ಕೆ ಹೋಗಬಾರ್ದು. ಆ ಥರ ಏನಾದ್ರು ಇದ್ದರೆ ನೀವು ಯಶಸ್ವಿನಿ ಅವ್ರಿಗೆ ಡೈರೆಕ್ಟಾಗಿಯೇ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡ್ಬೋದು, ಅದ್ರ ಆ್ಯಕ್ಷನ್ ಅವ್ರು ತೊಗೋತಾರೆ. ಆದಷ್ಟು ಇವಾಗ ಯಾರಾದರೂ ಟ್ರೀಟ್ಮೆಂಟಿಗೆ ಹೋಗ್ತೀನಿ ಹಾಸ್ಪಿಟಲ್ಗೆ ಅಂದರೆ ಈ ವರ್ಷದ ಕಾರ್ಡನ್ನ ತೊಗೊಂಡೋಗಿ, ಆ ಕಾರ್ಡ್ ಮಾತ್ರನೇ ಯೂಸ್ ಆಗುತ್ತೆ. ಹಳೆ ಕಾರ್ಡೆಲ್ಲ ತೊಗೊಂಡೋದ್ರೆ ಅದು ಲ್ಯಾಪ್ಸ್ ಆಗಿದೆ, ಇನ್ಸೂರೆನ್ಸ್ ಕಂಪ್ನಿ ಕೂಡ ಚೇಂಜ್ ಆಗಿದೆ. ನೀವು ಹಳೆ ಕಾರ್ಡನ್ನ ತೊಗೊಂಡೋದ್ರೆ ಅವರು ಮಾಡಿಕೊಡಲ್ಲ. ಹೊಸದು ಕಾರ್ಡ್ ಜನ್ರೇಟ್ ಆಗಿದೆ ಬೇರೆ ಇದಕ್ಕೆ ಮೆಡಿಅಸಿಸ್ಟ್ಗೆ, ಅದನ್ನು ತೊಗೊಂಡೋಗಿ ಅವ್ರು ಮಾಡಿಕೊಡ್ತಾರೆ. ಮತ್ತು ಮತ್ತು ಇದರಲ್ಲಿ ಇನ್ನೊಂದು ಯೂಸ್ ಅಂದರೆ ಒ ಪಿ ಡಿ ಬೇಸಿಸ್. ಅದು ಏ ನಾನು ಏನು ಹೇಳಿದ್ದೆ ಆಯುಷ್ಮಾನಲ್ಲಿ ಒ ಪಿ ಡಿ ಬೇಸಿಸಲ್ಲಿ ಯಾವುದೇ ರೀತಿ ಕನ್ಸೆಷನ್ ಸಿಗೋಲ್ಲ, ಬಿಲ್ಲೆಲ್ಲ ಪೇ ಮಾಡ್ಕೋಬೇಕಂತ. ಬಟ್ ಯಶಸ್ವಿನಿನಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಒ ಪಿ ಡಿ ಬೇಸಸ್ ಅಂದರೆ. ಅಡ್ಮಿಷನ್ ಆಗೋಕ್ಕೆ ಮುಂಚೆ ನಿಮಗೇನಾದರೂ ಟೆಸ್ಟ್ಗಳಿಗೆ ಬರ್ಕೊಟ್ರೆ ಮಾತ್ರ. ಟೆಸ್ಟ್ಗಳಿಗೆ ಯಶಸ್ವಿನಿ ಕಾರ್ಡು ಮತ್ತು ಪೇಷಂಟ್ ಆಧಾರ್ ಕಾರ್ಡನ್ನ ತೊಗೊಂಡೋದ್ರೆ ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ, ಡಿಸ್ಕೌಂಟ್ ಹಾಕಿ ಕೊಡ್ತಾರೆ. ಅಡ್ಮಿಷನ್ ಆದಮೇಲೆ ಯಾವುದೇ ರೀತಿ ಡಿಸ್ಕೌಂಟ್ ಬರೋಲ್ಲ. ವಿದೌಟ್ ಬಿ ಬಿ ಬಿಫೋರ್ ಅಡ್ಮಿಷನ್ನು ನಿಮಗೇನಾದರೂ ಟೆಸ್ಟ್ಗಳಿಗೆ ಏನಾದರೂ ಬರ್ಕೊಟ್ರೆ ತೊಗೊಂಡೋಗಿ ಕೊಟ್ಟರೆ ಅದಕ್ಕೆ ಡಿಸ್ಕೌಂಟ್ ಸಿಗುತ್ತೆ. ಇವತ್ತಿನ ಮಾಹಿತಿ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Until then, tata, bye bye.